ಬಿ ಕೃಷ್ಣಪ್ಪನವರು ಅವ್ರು ದೊಡ್ಡ ಧೀಮಂತ ನಾಯಕರು.
ಹ್ಞೂ ಗೊತ್ತಾಯ್ತು. ಹ್ಞೂ
ಹಿಂದಿ ಬರಲ್ಲ, ಮರಾಠಿ ಬರಲ್ಲ.
ಹ್ಞೂ ಆಗಿತ್ತು.
ಗೋಲಿಬಾರ್ ಆಗಿತ್ತಲ್ಲ, ಅದ್ರ ವಿರುದ್ಧ ನಾವೇನು ಮಾಡಿದ್ವಿ, ಆರು ಜನ ದಲಿತ ಸಂಘ ಸಮಿತಿ ಕಾರ್ಯಕರ್ತರು, ಆರು ಜನ ಸಮುದಾಯ, ನಾವೆಲ್ಲ ಒಟ್ಟಿಗೆ ಇದ್ವಿ. ಕಪ್ಪು ಆಟ ಹಿಡಿದ್ಬಿಟ್ವಿ. ನಮ್ಮ ಮನೆ ಬಡತನ ಇದೆ, ಆ ಯೋಚನೆ ಬರಲಿಲ್ಲ, ಬರೀ ಇಂಥದೇ ಸ್ಲೋಗನ್ ಕೂಗೋದು. ನನಗೆ ಅನಿವಾರ್ಯವಾಗಿ ಕೆಲಸ ಹುಡ್ಕೊಳ್ಳೇಬೇಕಾಯ್ತು ಆವಾಗ.
ರುದ್ರಪ್ಪನವರೇ ನಮಸ್ಕಾರ.
ನಮಸ್ತೆ. ಸೊ
ಬಿ ಕೃಷ್ಣಪ್ಪನ ಸಂಪರ್ಕ ಹೆಂಗೆ ಬಂತು?
ಅದೇ ಈ ದಲಿತ ಸಂಘ ಸಮಿತಿಯ ನಮ್ಮ ಅವರು ನಮ್ಮ ರಾಜ್ಯದ ದಲ್
ಅವರು ಯುವಜನ ಸಭಾದಲ್ಲಿ ಇದ್ದರು, ಸಮಾಜವಾದಿ ಯುವಜನ ಸಭ.
ಹಾಂ ಬಿ ಕೃಷ್ಣ ಅದೇ ಭದ್ರಾವತಿಯವರು ಬಿ ಕೃಷ್ಣಪ್ಪನವರು, ಅವ್ರು ದೊಡ್ಡ ಧೀಮಂತ ನಾಯಕರು.
ಹ್ಞೂ ಹ್ಞೂ ಗೊತ್ತಾಯ್ತು. ಗೊತ್ತು. ಹ್ಞೂ ಹ್ಞೂ ಅವರು ಲಂಕೇಶು, ತೇಜಸ್ವಿ ಎಲ್ಲ ಜೊತೆಗಾರರಾದಿದ್ದವರು.
ಅವರು ನಮಗೆಲ್ಲ ಇದು ಮಾಡೋರು. ಹಾಂ ಹಾಂ ಹ್ಞೂ ಜೊತೆಗಾರ ಜೊತೆಗಾರರು ಅವರು ಸಂಪರ್ಕ ಬಂತು.
ಹ್ಞೂ ಹ್ಞೂ
ಅವರು ತುಂಬ ಅವರು ಇನ್ಸ್ಪಿರೇಷನ್, ಅವ್ರ ಪ್ರೋತ್ಸಾಹ ಭಾಳ ಇತ್ತು.
ಹ್ಞೂ
ಒಂಥರ ನಮಗೀಗ ಈ ರಿಯಲ್ ಅಂದರೆ ಕೆಲಸ ಹುಡ್ಕೊಳಬೇಕು, ನಮ್ಮ ಮನೆ ಬಡತನ ಇದೆ, ಆ ಯೋಚನೆ ಬರಲಿಲ್ಲ, ಬರೀ ಇಂಥದೇ ಸ್ಲೋಗನ್ ಕೂಗೋದು.
ಹ್ಞೂ
ಆಮೇಲೆ ಇದಾಯಿತು. ಈ ನಡುವೆ ಏನಾಯಿತು, ಈ ಬಂಗ್ ಬಂಗಾರಪ್ಪನವರು ಗುಂಡೂರಾವ್ ವಿರುದ್ಧ ಬಂಡಾಯ ಹೂಡಿ ಅವರು ಇಂದಿರಾ ಗಾಂಧಿ ರಾಜೀನಾಮೆ ಕೊಟ್ಟು ಬಂದರು.
ಹ್ಞೂ
ಗುಂಡೂರಾವ್ ಸಿ ಎಮ್ ಆಗಿದ್ದರು.
ಹೌದು,
ಗುಂಡೂರಾವ್ ಏನಾಯಿತು, ಈ ಬಂಗಾರಪ್ಪನವ್ರಿಗೆ ಒಬ್ಬ ಪರ್ಯಾಯವಾಗಿ ಒಬ್ಬರು ಬೇಕಿತ್ತು ಅಂತ ಅಂದಾಗ ತಿಮ್ಮಪ್ಪನವರು ಸೋತಿದ್ರು ಅವಾಗ, ಕಾಗವಾಡ ತಿಮ್ಮಪ್ಪನವರು. ಕಾಗವಾಡ ತಿಮ್ಮಪ್ಪನವ್ರನ್ನ ಸೇರಿಸ್ಕೊಂಡು ಎಮ್ ಎಲ್ ಸಿ ಮಾಡಿ ಮೊದಲು food and civils food and civils civil supplies, ಕೊನೆಗೆ ಪಿ ಡಬ್ಲ್ಯೂ ಡಿ ಮಾಡಿಕೊಂಡು ಅವ್ರನ್ನ ಅವರ ಕಿಚನ್ ಕ್ಯಾಬಿನ್ ಅವರ ಆಪ್ತ ವಲಯದಲ್ಲಿ ಇಟ್ಕೊಂಡ್ಬಿಟ್ರು.
ಮಂತ್ರಿ ಮಂತ್ರಿ ಮಾಡಿದರು. ಬನ್ನಿ ಬಂದ್
C M the Kharge, Dharam Singh, F M Khan, ಈ ಭದ್ರಾವತಿ ಒಬ್ಬ ಎಂ ಪಿ ಇದ್ದರು, Muslim M P Khadri, ಹಾಂ ಹಾಂ ಎಲ್ಲ ಇಟ್ಕೊಂಡಿದ್ರು.
Kharge, Dharam Singh, Gundu Rao. ಹ್ಞೂ ಹ್ಞೂ Khadri, S ಟಿ ಖಾದ್ರಿ
ಇವರೇನು ಮಾಡಿದ್ರು, ತಿಮ್ಮಪ್ಪನವರು ಅವರಿಗೆ ಒಂದು ಪೌರ ಸನ್ಮಾನ, ಅವ್ರಿಗೊಂದು ಒಂದು ಕೃತಜ್ಞತೆ ಸಲ್ಲಿಸಬೇಕು ಅಂತ ಪೌರ ಸ ಏರ್ಪಡಿಸಿದ್ರು.
ಸಾಗರದಲ್ಲಿ ಗಾಂಧಿ ಮೈದಾನ,
ಹಾಂ, ಆವಾಗೆಲ್ಲ ಈ ಇದಾಗಿತ್ತು, ಅದು ಧಾರವಾಡ ನರಗುಂದ ಬಂಡಾಯ ಗೋಲಿಬಾರ್ ಆಗಿತ್ತಲ್ಲ, ಅದ್ರ ವಿರುದ್ಧ ನಾವೇನು ಮಾಡಿದ್ವಿ, ಆರು ಜನ ದಲಿತ ಸಂಘ ಸಮಿತಿ ಕಾರ್ಯಕರ್ತರು, ಆರು ಜನ ಸಮುದಾಯ, ನಾವೆಲ್ಲ ಒಟ್ಟಿಗೆ ಇದ್ವಿ.
ನರಗುಂದ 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 ಗೋಲಿಬಾರ್ ಆಗಿತ್ತು,
ಕಪ್ಪು ಆಟ ಹಿಡಿದ್ಬಿಟ್ವಿ, ಕಪ್ಪು ಆಟ ಪ್ರದರ್ಶನ ಮಾಡಿದ್ವಿ ನಾವೆಲ್ಲ. ಆವಾಗ ತಿಮ್ಮಪ್ಪನವರಿಗೆ ಅದು ಭಾಳ ಗಂಭೀರ, ಪಾಪ ಪರ್ಸ್ನಲಿ ಭಾಳ ಬೇಸ ಇದಾಯಿತು, ಅವ್ರಿಗೆ ಹರ್ಟ್ ಆಯಿತು.
ಹರ್ಟ್ ಆಯಿತು. ನಮ್ಮ ತಾಲೂಕಲ್ಲಿ ಆಯ್ತಿದ್ದು,
ನಮ್ಮ ತಾಲೂಕು ನಾ ಕರ್ಸ್ಕೊಂಬಂದು ಹಿಂಗೆ ಮಾಡ್ಬಿಟ್ರಲ್ಲ ಇವರು ಅಂತ ಪೊಲೀಸ್ನವ್ರಿಗೆ ಸ್ಟ್ರಿಕ್ಟಾಗಿ ಹೇಳಿದರು, ಅವ್ರು ಯಾರು ಅವರೆಲ್ಲ ಸರಿ ವಿಚಾರಿಸ್ಕೊಳ್ಳಿ ಅಂತ. ಅವರೇ ಪೊಲೀಸರು ಏನು ಮಾಡಿದ್ರು, ನಮ್ಮನ್ನ ಈ ಇದು ಕೆಲವ್ರನ್ನ ನಮ್ಮಲ್ಲಿ ಕೆಲವರನ್ನ ಆ್ಯಂಟಿಸಿಪೇಟ್ರಿ ಏನು ಸಾರಿ ಸಾರಿ ಆ್ಯಂಟಿಸಿಪೇಟ್ರಿ ಅಲ್ಲ, ಇನ್ನೊಂದು ವರ್ಡ್ ಇದೆ, ಇನ್ನೊಂದು ವರ್ಡ್ ಇದೆ, ಈ ಅರ ಅರೆಸ್ಟ್, ಹಾಂ ಇನ್ನೊಂದು ಒಂದು ವರ್ಡ್ ಇದೆ ಸರ್, ಮುನ್ನೆಚ್ಚರಿಕೆ ಕ್ರಮವಾಗಿ ಬಂಧಿಸಬೇಕಾದವರ ಪಟ್ಟಿ, ಅದಕ್ಕೆ ನನ್ನ ಹೆಸರು ಸೇರಿಸ್ಬಿಟ್ರು.
ಅರೆಸ್ಟ್ ಮಾಡಿದ್ರು. ಹ್ಞೂ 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 ಬಂಧಿಸಿದ್ರು. ಹ್ಞೂ ಹ್ಞೂ
ನೆಕ್ಸ್ಟ್ ಯಾರಾದರೂ ಈ ಮಿನಿಸ್ಟರ್ ಬಂದರೆ ಈ ಇಪ್ಪತ್ನಾಲ್ಕು ಗಂಟೆ ಮೊದಲೇ ನಾನು ಹೋಗಿ ಕೂರಿಸ್ಕೊಂಬಿಡೋದು ಅಲ್ಲಿಗೆ ನನ್ನನ್ನು, ತೀನಾ ಶ್ರೀನಿವಾಸ, ಎಚ್ ಗಣಪತಿಯಪ್ಪನವರು,
ಅವತ್ತೇ ಅವ್ರಿಗೆ ಗುಂಡೂರಾವ್ ಕಪ್ಪು ಬಾವುಟ ಸ್ಟೇಜಲ್ಲಿ ಹಿಡಿದವರು ತೀನಾ ಶ್ರೀನಿವಾಸು, ಮತ್ತು ಇನ್ನೊಬ್ಬರು ಭೀಮನ್ ಕೋಣೆ ಇವರು ಯಾರು ಭೀಮನಕೋಣೆ ಹೆಸರು ಅಂತದೆ ಬಣ್ಣ ಇವರಿದ್ರು, ರಾಜಗೋಪಾಲ್ ಮಗ, ಅವರಿಬ್ಬರು ಅವರಿಬ್ಬರನ್ನ ಅರೆಸ್ಟ್ ಮಾಡಿದ್ರಲ್ಲ.
ನಾನು, ಶಿವನ್, ಹಾಂ ಶಿವ ಶಿವ ಶಿವಾನಂದ್ ಶಿವ ಹಾಂ ರಾಜಗೋಪಾಲ್, ಹಾಂ ಹೌದು, ಶಿವಾನಂದ್ ಕುಗ್ವೆ, ಆಮೇಲೆ ಭಾಳ ಜನ, ವಸಂತ್ ಕುಗ್ವೆ, ಹಿಂಗೆಲ್ಲ ಇದ್ದರು, ಎಲ್ಲರೂ ಇದ್ದರು ಬಿಡಿ, ನನಗೆ ನೆನಪುಗಳಾಗ್ತಿಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ಅದೊಂದು ಇದಾಯಿತು. ನಾವು ಆವಾಗ ಏನಾಯಿತು, ಪದೇ ಪದೇ ನಮ್ಮನ್ನು ಕೂರಿಸ್ಕೊಳ್ಳೋಕ್ಕೆ
ಪ್ರಿಕಾಷನರಿಯಾಗಿ ನಿಮ್ಮನ್ನು ಅರೆಸ್ಟ್ ಮಾಡ್ತಾಯಿದ್ರು.
ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಅಂದರೆ ವಶ ವ ಕೂರಿಸ್ತಿದ್ರು ಅಷ್ಟೇ ಅಲ್ಲಿ.
ಅದೇ ಸ್ಟೇಷನಿಗೆ ಕೂರಿಸ್ತಿದ್ರು. ಹ್ಞೂ ಕಾರ್ಯಕ್ರಮ ಮುಗಿದ್ರು ಬಿಡ್ತಿದ್ರು.
ಹಾಂ, ಇದೇನಾಯಿತು, ನಮ್ಮ ಊರಲ್ಲಿ ಈ ವಿಷಯ ತಲುಪಿಬಿಡ್ತು. ಅವರು ಶಾ ಅವ್ರಿಗೆ ಗೊತ್ತೇ ಪಾಪ, ಏನು ಅವ್ರಿಗೆ ಐಡಿಯಾ ಇಲ್ಲ, ಹೆದರ್ಕೊಂಬಿಟ್ರು ಅವರು. ಇವನು ಓದಿ ಎಲ್ಲರೂ ಕೆಲಸ ಸೇರ್ಕೊಳ್ಳಪ್ಪ, ನಮಗೆ ತೊಂದರೆ ಆಗುತ್ತೆ, ಅನುಕೂಲ, ನಾವು ದೊಡ್ಡ ಮಗ ಅಂತ, ಆದರೆ ಹಿಂಗೆ ಮಾ ಇವನು ಈ ಥರ ಜಾಬ್ ಬಿಟ್ಬಿಟ್ಟು ಏನೋ ಏನು ಮಾಡ್ತಿದ್ದಾನೇನೋ ಅಂತ ಅಂದ್ಕೊಂಡು ಅವರು ಗಾಬರಿ ಆಗ್ಬಿಟ್ರು.
ಕುಟುಂಬ ಜವಾಬ್ದಾರಿ ಮಾಡೋಗ್ತಾ ಇಲ್ಲ.
ನನಗೆ ಅನಿವಾರ್ಯವಾಗಿ ಕೆಲಸ ಹುಡ್ಕೊಳ್ಳೇಬೇಕಾಯ್ತು ಆವಾಗ.
ಹ್ಞೂ
ಆವಾಗ ನಾನು ಒಬ್ಬರು ಸರ್ಕಲ್ ಇನ್ಸ್ಪೆಕ್ಟರ್ ಒಬ್ಬರು ವೀರಪ್ಪ ಅಂತ ಯಾರೋ ಇದ್ದರು, ಅವ್ರು ವಿಚಾರಿಸಿದ್ರು, ಸರ್ ನಂಗೊಂದು ನನ್ನ ತೆಗೆದುಬಿಡಿ ಅಂತ.
ಹ್ಞೂ
ಇಲ್ಲಪ್ಪ, ಇದು ದೊಡ್ಡವರಿಂದ ಬಂದಿದೆ, ಇದು ಹಿಂಗೆ ಇರುತ್ತೆ ಅಂತಂದರು.
ಹ್ಞೂ
ಕೊನೆಗೆ ಅವರು ಮತ್ತೊಬ್ಬರು ಯಾರೋ ಒಂದು ಸುಮ್ಮನೆ ನನಗೆ ಅವು ಕೆಲಸ ಹುಡುಕೋದು ಒಂದು ಅನಿವಾರ್ಯ ಇತ್ತು. ನನಗೆ ಅವು ಒಬ್ಬರು ಸಜೆಸ್ಟ್ ಮಾಡಿದ್ರು, ಒಂದು ಕೆಲಸ ಮಾಡು, ಪೊಲೀಸವ್ರು ಅನ್ಸ್ ಅನಿಸುತ್ತೆ, ಒಂದು ನಾಲ್ಕು ವರ್ಷ ಮೂರು ವರ್ಷ ಊರಿಂದ ನೀನು ಬಿಟ್ಬಿಡು, ಊರು ಬಿಟ್ಟು ನೀನು ಆಚೆ ಹೋಗು, ಆವಾಗ ಅದೆಲ್ಲ ಅದು ಇದಾಗ್ಬಿಡು, ನಿನ್ನ ಮರ್ತು ಬಿಡ್ತಾರೆ, ಅದು ನಿಮ್ಮ ಬಹುಶಃ ಅದು ಆವಾಗ ಅವರು ನಿನ್ನನ್ನು ಫಾಲೋ ಮಾಡೋದಿಲ್ಲ, ತೊಂದರೆ ಕೊಡೋದಿಲ್ಲ ಅಂತ ಒಂದು ಮಾತು ಹೇಳಿದ್ರು.
ಹ್ಞೂ
ಆ ಟೈಮಲ್ಲಿ ವಿಜಯ್ ಕುಮಾರ್ ಪಾಟೀಲ್ ಅಂತ ಒಬ್ಬರು, ದಿಲೀಪ್ ದೀಪಕ್ ನೈಟ್ರೇಟ್ಸ್ ಅಂತ ಪೂನಾ, ಅವರು ಈ ಡೆಟೋನೇಟರ್ಸು, ಮದ್ದುಗುಂಡು, ನಮ್ಮಲ್ಲೆಲ್ಲ ಈ ಕ್ವಾರಿಗಳು, ಡ್ಯಾಮ್ಗಳಲ್ಲಿ ಎಕ್ಸ್ ಇದು ಇದು ಸಿಡಿಸ್ಬೇಕಲ್ಲ, ಅದಕ್ಕೆ ಡೈನಾಮೈಟ್ಸು ಅದೆಲ್ಲ ಸೇಲ್ ಮಾಡೋ ಮ್ಯಾನೇಜರ್ ಅವರು, ಸೇಲ್ಸ್ ಮ್ಯಾನೇಜರ್.
ಹ್ಞೂ ಡೈನಮೈಟ್ಸ್ ಡೈನಮಿಕ್ಸ್. ಹ್ಞೂ
ಅವ್ರು ಎಲ್ಲ ಕಡೆ ಬರ್ತಿದ್ರು, ನಮ್ಮ ಸಾಗರಕ್ಕೆ ಬರ್ತಿದ್ರು. ಅವರು ನನ್ನ ಪರಿಚಯ ಫ್ರೆಂಡ್ಶಿಪ್ ಬೆಳೆಸ್ಕೊಂಡು ಅವ್ರಿಗೆ ಕೇಳ್ಕೊಂಡೆ ನಾನು, ನಂಗೊಂದು ಕೆಲಸ ಕೊಡಿಸಿ ಅಂತ. ಆವಾಗ ನೀನು ಬಾ ನನ್ನ ಜೊತೆಗೆ ಅಂತ ಮುಂಬೈ ಕರ್ಕೊಂಡು ಹೋದರು.
ಹ್ಞೂ
ಬಾಂಬೆ ಕರ್ಕೊಂಡೋಗಿ ಅಲ್ಲೊಬ್ಬರು ಒಂದು ಅಂಡರ್ಗ್ರೌಂಡ್ ಇಂಜಿನಿಯರಿಂಗ್ ಕಂಪನಿ ಅಂತ, ಅವರೇಂದರೆ ಯಾವುದೇ ಸ್ಟ್ರಕ್ಚರ್ ಇದ್ದರೆ ಅಂಡರ್ಗ್ರೌಂಡ್ ಅಂದರೆ ಈ ಇದು ಅದು ಆಮೇಲೆ ಹೇಳ್ತೀನಿ.
ಹ್ಞೂ
ಅಲ್ಲಿ ಇವ್ರೇನು ಮಾಡಿದ್ರು, ಅವು ಇವ್ರು ನನ್ನ ಮಾ ಅವ್ರು ಹೇಳಿದರು ನನ್ನ ಮಾತು ನಡೆಯುತ್ತೆ. ಅವರು ಆವಾಗ ನರ್ಮದಾ ಡ್ಯಾಮಲ್ಲಿದ್ದರು, ಕೆಲಸ ಮಾಡ್ತಾಯಿದ್ರು. ನನ್ನ ಮಾತು ಅಲ್ಲ, ಬೆಂಗಳೂರು ಮುಂಬೈನಲ್ಲಿ ಇದ್ದರು ವಿಜಯಕುಮಾರ್ ಪಾಟೀಲ್. ನನ್ನ ಮಾತು ನಡೆಯುತ್ತೆ, ನಿಮ್ಮನ್ನು ಇಂಟ್ರೊಡ್ಯೂಸ್ ಮಾಡ್ತೀನಿ, ನಾನೆಲ್ಲ ಹೇಳಿರ್ತೀನಿ, ಅವರೇನು ನಿನ್ನನ್ನು ಕೇಳೋದಿಲ್ಲ, ನಿನ್ನನ್ನು ನಿನ್ನ ಹೆಸರೇನು ಏನು ಅಂತ ಕೇಳ್ತಾರೆ. ನಾನು ಅವ್ರಿಗೆ ಒಂದು ಮಾತು ಹೇಳಿರ್ತೀನಿ, ನನ್ನ ಫ್ರೆಂಡ್ ನಾನು ನೋಡ್ಲಿಕ್ಕೆ ಬಂದಿದ್ದಾನೆ, ಅವ್ನು ಡಿಪ್ಲೊಮಾ ಇಂಜಿನಿಯರ್ ಪಾಸ್ ಮಾಡಿಬಿಟ್ಟಿದ್ದಾನೆ, ಅವನು ನನ್ನ ನೋಡ್ಲಿಕ್ಕೆ ಬಂದಿದ್ದಾನೆ, ಅವ್ನು ಸರ್ಟಿಫಿಕೇಟ್ಸ್ ತಂದಿಲ್ಲ, ಈಗ ನಿಮಗೆ ಅವನಿಗೆ ನೀವು ಒಂದು ಕೆಲಸ ಕೊಟ್ಬಿಡಿ, ಅವನು ಕೆಲಸ ಕಲ್ತ್ಕೊ ಕೆಲಸ ಮಾಡ್ತಾನೆ ಅಂತ ಅವರು, ನಾನು ಅವ್ರಿಗೆ ಹೇಳ್ತೀನಿ ಅಂತ, ನಿನ್ನ ಕೆಲಸ ಆಗುತ್ತೆ ಅಂತ ಹೇಳ್ದ.
ಹ್ಞೂ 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 ಹ್ಞೂ
ಹೋಗಿ ನಾವು ಕೂತ್ಕೊಂಡೆ. ಅವನು ಆರ್ ಕೆ ಸಹಾನಿ ಅಂತ, ರವಿಕುಮಾರ್ ಪಂಜಾಬಿ ಹಿಂದೂ, ಸಹಾನಿ ಅಂದರೆ S A W H N E Y.
ಹ್ಞೂ ಹ್ಞೂ ಹ್ಞೂ
ಅವರು ತುಂಬ ಜೈಗ, ಅವರು ಸಿಮೆಂಟೇಷನ್ ಕಂಪನಿ ಎಲ್ಲ ತುಂಬ ಅಜಾನುಭಾವು, ಕೆಂಪು, ತುಂಬ ಅಂದರೆ ತುಂಬ ಅಕಂಪ್ಲಿಷ್ಡ್ ಪರ್ಸನಾಲಿಟಿ ಅವರು. ಅವರು ಕೂತ್ಕೊಂಡೆ, ತಕ್ಷಣ ಕೆಲಸ ಕೊಟ್ಟೇ ಬಿಟ್ರು ನನಗೆ. ಅವರು ಏನು ಹೇಳಿದರು, ನಾಳೆ ಬೆಳಗ್ಗೆ ಮುಂಬೈನಲ್ಲಿ ಪರೇಲ್ ಅಂತ ಇದೆ, ಅಲ್ಲಿಂದ ಬಸ್ ಹೊರಡುತ್ತೆ, ನೀನು ಇಲ್ಲಿಂದ ಹದಿಮೂರು ಕಿಲೋ ಹದಿಮೂರು ಗಂಟೆ ಪ್ರಯಾಣ, ಸಾಂಗ್ಲಿ ಜಿಲ್ಲೆಯಲ್ಲಿ ಒಂದು ವಾರಣಾ ಅಂತ ಡ್ಯಾಮ್ ಇದೆ, ಅಲ್ಲಿ ನಮ್ಮದು ಯೂನಿಟ್ ಇದೆ. ಯೂನಿಟ್ ಅಂದರೆ ಅಲ್ಲೆಲ್ಲ ಈ ಕೆಲಸ ಮಾಡೋ ಯೂನಿಟ್, ಅಂದರೆ ಅವರು ಏನಂತ ಆ್ಯನ್ಸಿಲರಿ ಯೂನಿಟ್, ಸಬ್ ಕಾಂಟ್ರಾಕ್ಟರ್ ಆ್ಯನ್ಸಿಲರಿ ಒಂದೊಂದು ಕೆಲಸ ತೊಗೊಂಡಿರ್ತಾರೆ ಅವರು ಮೇಜರ್.
ಅಲ್ಲಿ ಅಲ್ಲಿ ಪಾರ್ಟ್ ವರ್ಕ್.
ಹಾಂ, ಅಲ್ಲಿ ನೀವು ಆ ಆ ಪ್ರಾಜೆಕ್ಟಿಗೆ ನೀನು ವರ್ಕ್ಸ್ ಮ್ಯಾನೇಜರಾಗಿ ಹೋಗುವಂತ ಆರುನೂರು ರೂಪಾಯಿ ಸಂಬಳ ಫಿಕ್ಸ್ ಮಾಡಿ ನನಗೆ ಆರ್ಡರ್ ಮಾಡಿದರು. ನನಗೆ ಮೈಯೆಲ್ಲ ಬೆವರು ಇಳಿದು ಹೋಯಿತು. ವರ್ಕ್ಸ್ ಏನು ಆರ್ಡರ್ ನೋಡಿದೆ ಹಿಂಗೆ ಕೊಟ್ಟಿದ್ದಾರೆ, ನನಗೇನು ಗೊತ್ತಿಲ್ಲ, ಹಿಂದಿ ಗೊತ್ತಿಲ್ಲ, ಮರಾಠಿ ಗೊತ್ತಿಲ್ಲ, ಎಕ್ಸ್ಪೀರಿಯನ್ಸ್ ಇಲ್ಲ ಅಲ್ಲ ಎಜುಕೇ ಅವ್ರು ಇವನು ಹೇಳಿದಾನೆ ಡಿಪ್ಲೊಮಾ ಆಗಿದೆ ಅಂತ.
ಎಕ್ಸ್ಪೀರಿಯನ್ಸ್ ಇಲ್ಲ
ಇದು ನನಗೆ ಭಯ ಆಗ್ಬಿಡ್ತು, ವಾಪಸ್ ಊರಿಗೆ ಹೋಗೋಣ ಅಂತ ಅಂದ್ಕೊಂಡು ಭಯ, ಆ ಥರ ಆ ಲೆವೆಲಿಗೆ ಭಯ ಆಯಿತು. ನಮ್ಮ ಫ್ರೆಂಡ್ ಹೊರಗಡೆ ಬಂದೆ, ಏ ಸುಮ್ಮನೆ ಬೆಳಗ್ಗೆ ಹೋಗಿ ನೀನು, ಒಂದು ತ್ರೀ ಫೋರ್ ಮಂತ್ಸಲ್ಲಿ ಅದು ಫೋರ್ ವೀಕ್ಸಲ್ಲಿ ನೀ ಕೆಲಸ ಕಲ್ತ್ಕೊಂಬಿಡು, ಹಾಂ ನಿನ್ನ ಸುದ್ದಿಗೆ ಯಾರೂ ಬರೋದಿಲ್ಲ ಅಂತ.
ಸರಿ,
ಬೆಳಗ್ಗೆ ಆರು ಗಂಟೆಗೆ ಬಂದು ಬಸ್ ಹತ್ತಿಸಿದ ಅವನು. ಪರೇಲು ಅಂದ ಪೂನಾ, ಅಂದರೆ ಪೂನಾ ಮೂಲಕ.
ಅಲ್ಲ, ಪೂನಾಕ್ಕಿಂತ ಹಿಂದೆ ಆಗುತ್ತೆ.
ಅದಲ್ಲ, ಅಲ್ಲ, ಹಾಂ, ಮೊದಲು ಪೂನಾ, ಪೂನಾ ನಂತರ ಸತಾರ, ಕರಾಡ್, ಕರಾಡ್ ನಂತರ ಪೇಟ್ನಾಕ ಅಂತ ಬರುತ್ತೆ.
ನೀವು ಆ ಕಡೆಯಿಂದ ಬರ್ತಾ ಹಿಂದೆ ಆಗುತ್ತೆ.
ಅಲ್ಲಿ ರೈಟ್ ತೊಗೊಂಡು ಇಸ್ಲಾಂಪುರ ತೊಗೊಂಡು ಕೊಕ್ರೋಡು ಮತ್ತು ಇದು ಚಾಂದೋಲಿ ಅಂತ, ಅದು ಲಾಸ್ಟ್ ಸ್ಟಾಪು. ಅಲ್ಲಿ ಇಳ್ಕೊಂಡೆ, ಅದೇ ಲಾಸ್ಟ್ ಇಳ್ಕೊಳ್ಳೇಬೇಕು, ಮಹಾರಾಷ್ಟ್ರ ಗೌರ್ಮೆಂಟ್ ಬಸ್ಸು ಇಳ್ಕೊಂಡೆ. ನನ್ನ ಹತ್ರ ಏನು ಒಂದು ಬಜೆ ಒಂದು ಜೊತೆ ಬಟ್ಟೆ ಇದೆ ಅಷ್ಟೇ, ಏನಿಲ್ಲ, ಒಂದು ಬ್ಯಾಗ್, ಒಂದು ಅಲ್ಲಿ ಒಂದು ಯಾವುದೋ ಒಂದು ಹೋಟ್ಲು, ಸೊ ಒಂಥರ ಉಡುಪಿ ಹೋಟ್ಲ್ ಥರ ಕಾಣ್ತಾ ಇತ್ತು ಅದು. ಅವರು ಇಟ್ಟೆ ಒಂದು ಬ್ಯಾಗು. ಅಲ್ಲಿಂದ ಅರ್ಧ ಕಿಲೋಮೀಟರ್ ಪ್ರಾಜೆಕ್ಟ್ ಆಫೀಸು, ಅಲ್ಲಿ ನಡ್ಕೊಂಡು ಹೋದೆ. ಅಲ್ಲಿ ಹೋಗಿ ನಿಂಬಾಡ್ಕರ್ ಅಂತ ಅವರು ಚೀಫ್ ಇಂಜಿನಿಯರ್ ಆ ಪ್ರಾಜೆಕ್ಟಿಗೆ, ವಲೇಚಾ ಅಂತ ಒಂದು ಕಂಪನಿ, ಪ್ರೈವೇಟ್ ಕಂಪನಿ, ಅವರು ಕಾಂಟ್ರಾ ಮೇಜರ್, ಅವರು ಈ ಮೇಜರ್ ವರ್ಕ್ ಹಿಡಿದವರು.
ಟೆಂಡರ್ ವರ್ಕ್ ಹಿಡಿದವರು
ಅವ್ರಿಗೆ ಅಲ್ಲಿ ಹೋಗಿ ಪರಿಚಯ ಮಾಡಿಕೊಂಡೆ. ಅವರು ನನ್ನನ್ನು ವಿಚಾರಿಸಿದ್ರು, ಎಲ್ಲಿ ಓದಿದ್ದು, ಏನು ಡಿಪ್ಲೊಮಾ ಎಲ್ಲ. ನಾನು ಹೇಳಿದೆ ಸುಮ್ಮನೆ ಹಿಂಗೇನೋ ಹೇಳಿದೆ, ಸಿವಿಲ್ ಡಿಪ್ಲೊಮಾ ಹಾಗೆ ಹೀಗೆ ಅಂತ. ಇಮಿಡಿಯೇಟಾಗಿ ಒಬ್ಬ ರಾಜಸ್ಥಾನ ಅವನ ಹೆಸರೇ ಏನೋ ಇದೆ, ಚಮ್ ಏನೋ ಸಮ್, ಅವನು ಕರೆದು ಏ ಸಾಬ್ಕೋ ಖಾನಾ ರಹನಾ ಸಬ್ ಇಂತಜಾಮ್ ಕರೋ ಅಂತ ಹೇಳಿದ್ರು. ಒಂದು ಪಾರ್ಟ್. ಒಬ್ಬ ಡ್ರೈವರ್ ಕರೆದು ಏಕ್ ಜೀಪ್ ಲೇಕೆ ಈ ಸಾಬ್ಕೋ ಲೇಕರ್ ಜಾವ್, ಉನ್ಕ ಲಗೇಜ್ ಲೇಕರ್ ಆವು ಅಂದರು. ನನಗೆ ಎಲ್ಲ ಏನು ಇದು ಏನು ಆಗ್ತಿದೆ ನನಗೆ ಆಶ್ಚರ್ಯ. ಜೀಪಲ್ಲಿ ಕೂತ್ಕೊಂಡು ಹೋದೆ, ನನ್ನ ಕೈಯಲ್ಲಿ ಹ್ಯಾಂಡ್ ಬ್ಯಾಗ್ ತೋರಿಸ್ಲಿಕ್ಕೆ ನಾಚಿಕೆ ನನಗೆ. ಬಂದೆ ಆ ಗೆಸ್ಟ್ ಹೌಸ್ ಅಂದರೆ ಒಂದು ಅದು ಸೂಟ್ ಮಾದರಿ ಗೆಸ್ಟ್ ಹೌಸ್ ಅದು. ನಾನು ಜೀವಮಾನದಲ್ಲಿ ಅಂಥದ್ದು ರೂಮೇ ನೋಡಿರಲಿಲ್ಲ. ನನಗೆ ಏನಾಗ್ತಿದೆ ಅಂತ. ಊಟ ಬಂತು, ಊಟ ಕಳಿಸಿದ ಅವನು. ಅವನ ಹೆಸರು ಇಂಟ್ರೆಸ್ಟಿಂಗ್ ಇದೆ, ಚಮ್ಮ ಏನೋ ಹೆಸರು, ಚಮ್ಮರ್ ಏನೋ ಇರಲಿ, ಚಗನ್ ಚಗನ್. ರಾತ್ರಿ ಮಲಗಿದೆ. ಬೆಳಗ್ಗೆ ಇವರೆಲ್ಲ ಹೇಳೋದಕ್ಕಿಂತ ಮೊದಲೇ ಇಲ್ಲಿಂದನೇ ನಾನು ಬ್ಯಾಗ್ ಎತ್ಕೊಂಡು ಊರು ಊರಿಗೆ ಹೋಗೋಣ ಅಂತ ನಾನು ಪ್ಲ್ಯಾನ್ ಮಾಡ್ಕೊಂಡು ಮಲಗಿದ್ದೀನಿ.
ಎತ್ಕೊಂಡು ಓಡೋಗ್ಬಿಡೋಣ.
ನಿದ್ದೆ ಹತ್ಬಿಟ್ಟಿದೆ. ಬೆಳಗ್ಗೆ ಏಳು ಗಂಟೆ ಆದರೂ ನಿದ್ದೆ ಆಗಿಲ್ಲ, ಅಂದರೆ ಎಚ್ಚರಿಕೆ ಆಗಿಲ್ಲ.
ಹ್ಞೂ ಎಚ್ಚರಿಕೆ ಆಗಿಲ್ಲ.
ಬಂದು ಎದುರುಗಡೆ ಯಾರೋ ಒಂದು ಇಪ್ಪತ್ತು ಮೂವತ್ತು ಇಪ್ಪತ್ತು ಜನ ಹದಿನೈದರಿಂದ ಇಪ್ಪತ್ತು ಜನ ನಿಂತ್ಕೊಂಡ್ಬಿಟ್ಟಿದ್ದಾರೆ ರೂಮ್ ಎದುರುಗಡೆ.
ಹ್ಞೂ
ಹಿಂಗೆ ತಟ್ತಿದ್ದಾರೆ. ಹೋದೆ, ನಮಸ್ತೆ ಸಾಬ್, ನಮಸ್ತೆ ಸಾಬ್, ನಮಸ್ತೆ ಸಾಬ್ ಅಂತಾರೆ ಅವರೆಲ್ಲ. ಆ ಕಂಪನಿಯ ಆ ಯೂನಿಟ್ನ ಫೋರ್ಮನ್ಗಳು, ಟೆಕ್ನೋ ಟೆಕ್ನಿಷಿಯನ್ಗಳು, ಸೂಪರ್ವೈಸರ್ಗಳು ಎಲ್ಲ ಇದ್ದಾರೆ.
ಹ್ಞೂ ಹ್ಞೂ
ಅವರು ನಮಸ್ತೆ ಸಾಬ್, ನಮಸ್ತೆ ಸಾಬ್ ಅಂತಿದ್ದಾರೆ.
ಹ್ಞೂ
ನನಗೆ ಏನು ಅಂತ ಅರ್ಥ ಆಗ್ತಿಲ್ಲ.
ಹ್ಞೂ
ಅಂದರೆ ಅವ್ರ ಹತ್ರ ಏನು ಅಂತ ನನಗೆ ಗೊತ್ತಾಗ್ತಿಲ್ಲ.
ಇಂಟ್ರಡಕ್ಷನ್ ಮಾಡ್ಕೊಳಕ್ಕೆ ಬಂದಿರಲ್ಲ.
ನಾವು ಹಿಂದಿ ಬರಲ್ಲ, ಮರಾಠಿ ಬರಲ್ಲ.
ಹ್ಞೂ
ಅವ್ರು ಸ್ವಲ್ಪ ಹೊತ್ತು ಇದ್ಬಿಟ್ಟು, ಪಾಪ ನಯಾ ಲಡ್ಕ, ಅದೇ ಈಗಷ್ಟೇ ಓದ್ಕೊಂಡ್ಬಂದಿದ್ದಾನೆ, ಏನು ಹೆದರ್ಕೊಳ್ತಿದ್ದಾನೆ ಪಾಪ, ಏನು ಗೊತ್ತಿಲ್ಲ ಅಂತ ಅವ್ರು ವಾಪಸ್ ಹೋಗ್ಬಿಟ್ರು ಎಲ್ಲ.
ಹ್ಞೂ
ಎಂಟು ಗಂಟೆಗೆ ಇಂಜಿನಿಯರ್ಸ್ ಕರ್ಕೊಳ್ಳೋ ಜೀಪ್ ಅಂತೂ ನಂಗೆ ಯಾರೋ ಬನ್ನಿ ಅಂದರು. ತಿಂಡಿ ಎಲ್ಲ ರೆಡಿ ಇತ್ತು, ತಿನ್ಕೊಂಡು ಹತ್ತುಬಿಟ್ಟೆ. ಹೋಗಿ ಮೇಲೆ ಹಿಂಗೆ ಡ್ಯಾಮಲ್ಲಿ, ಅಂದರೆ ಹೋಗಿ ಅಂದರೆ ಡ್ಯಾಮ್ ಅಂದರೆ ಇರುತ್ತಲ್ಲ
ಹ್ಞೂ ಕನ್ಸ್ಟ್ರಕ್ಷನ್ ಸೈಟ್.
ದೊಡ್ಡ ಸೈ ಸೈಟ್ ಅದು. ಹೋಗಿ ಹಿಂಗೆ ಎತ್ತರಕ್ಕೆ ಹೋಗಿ ನಿಲ್ಲಿಸಿದ್ರು ಒಂದು ಕಡೆ. ಅವನು ಯಾರೊಬ್ಬರು ನೋಡಪ್ಪ ಇದೆ ನಿನ್ನ ಜಾಗ ಅಂದರು. ಏನು ಎಲ್ಲ ಕಡೆ ಸೌಂಡು, ಏನು ಎಕ್ವಿಪ್ಮೆಂಟ್ಗಳು, ಏನೇನೋ ಡೈನಾಮೆಂಟ್ ಅಂತೆ, ಏರ್ ಕಂಪ್ರೆಸರ್ಗಳಂತೆ, ಡ್ರಿಲ್ಲಿಂಗ್ ಅಂತೆ, ಏನೇನೋ ಗಜಿ ಬಿಜಿ, ಬಿಸಿಲು ಬೇರೆ ಆಗ್ತಾಯಿದೆ, ಎಕ್ಸ್ಕವೇಷನ್ಗಳು.
ಹ್ಞೂ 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 ಎಸ್ಕವೇಷನ್ ವರ್ಕ್. ಹ್ಞೂ
ನೋಡಿದೆ ಅಲ್ಲಿ ಹೇಗೆ ಅಂದರೆ, ಅದು ನಮ್ಮ ಸಬ್ ಕಾಂಟ್ರಾಕ್ಟ್ ಅಂದರೆ ಕಂಪ್ನಿ ಕಡೆಯಿಂದ ಒಬ್ಬ ಇಂಜಿನಿಯರ್ ಇರ್ತಾರೆ, ಇರಿಗೇಷನ್ ಡಿಪಾರ್ಟ್ಮೆಂಟಿಗೆ ಒಬ್ಬ ಇಂಜಿನಿಯರ್ ಇರ್ತಾರೆ, ವರ್ಕರ್ಸು.
ಹ್ಞೂ ಹ್ಞೂ
ಅದೇನಂದ್ರೆ ಕೆಲಸ ಏನು ಅಂದರೆ ಈ ಡ್ರಿಲ್ ಮಾಡೋದು, ಕೆಳಗೋರ್ಗೂ ಹೋಲ್ಸ್ ಡ್ರಿಲ್ ಮಾಡಿ, ಅಲ್ಲ ಹಾಂ ಬ ಅಲ್ಲ ಕೇಸಿಂಗ್ ಪೈಪ್ ಹಾಕಿ ಒಂದು ಮೀ ಒಂದೇನೋ ಮೀಟ್ರ್, ಅದು square feet per pound per square feet ಅಂತ ಏನೋ ಒಂದು ಅದೇನೋ ಇರುತ್ತೆ ಎಲ್ಲ, ಈಗ ನಂಗೆ ನೆನಪಾಗ್ತಿಲ್ಲ.
ಬ್ಲಾಸ್ಟ್ ಮಾಡಬೇಕು. ಹ್ಞೂ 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 ಹ್ಞೂ
ಅದೇನೋ ಒಂದು ಸ್ಪೆಸಿಫಿಕೇಷನ್ಸ್.
ಹ್ಞೂ
ಅದಕ್ಕಿಂತ ಮೊದಲು ಆ ರಾಕ್ ಯಾವುದು, ಆ ಒಂದು I I ನೂರಡಿ ಹಾಂ ನೂರಡಿ ಕೆಳಗಡೆ ಆ ರಾಕ್ ಏನು ಸಾಫ್ಟ್ ರಾಕು ಏನೋ ಇರ್ತಾರೆ ಹೆಸರು, ಅದು ತಕ್ಕಂಗೆ ಅವರು ನಮ್ಮ ಚೀಫ್ ಇಂಜಿನಿಯರ್ಸು ಇದು ಕೊಟ್ಟಿರ್ತಾರೆ ಸ್ಪೆಸಿಫಿಕೇಷನ್ಸ್.
ಹ್ಞೂ soil soil test. ಹ್ಞೂ ಹ್ಞೂ
ಅದನ್ನು ನಾವು ಅದನ್ನು ಮಾಡಿ ಪ್ರೋಗ್ರೆಸ್ ರಿಪೋರ್ಟೆಲ್ಲ ಮಾಡಿ ವಾರಕ್ಕೊಮ್ಮೆ ಕಳಿಸಿ ಇದೆಲ್ಲ ಮೀಟಿಂಗ್ ಅದು ಇರೋದೇ ಇರುತ್ತೆ.
ಹ್ಞೂ ಹ್ಞೂ.
ಏನಾಯಿತು, ನಾನು ಏನೂ ಅರ್ಥ ಆಗ್ತಿಲ್ಲ, ಬಟ್ ನಿಧಾನ ಅರ್ಥ ಮಾಡಿಕೊಂಡೆ. ತ್ರೀ ಟೂ ತ್ರೀ ವೀಕ್ಸ್ ಅರ್ಥ ಮಾಡಿಕೊಂಡೆ. ಬಟ್ ನಾನು ಯಾರಿಗೂ ಸುಮ್ಮನೆ ಇರ್ತಿದ್ದೆ ಅಷ್ಟೇ.